ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ನಮ್ಮ ಇಂಡಿ ತಾಲೂಕಿನ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಉಮೇಶ್ ಲಮಾಣ್ ಸರ್ ಅವರೇ ಹಾಗೂ ಸೀನಿಯರ್ ವಾರ್ಡನ್ ಆಗಿರ್ತಕ್ಕಂಥ ನಾಗಣ್ಣ ಸರ್ ಅವರೇ ಹಾಗೂ ಮತ್ತೆಲ್ಲ ನಿಲಯ ಪಾಲಕರೇ ಮತ್ತು ನಿಲಯ ಮೇಲ್ವಿಚಾರಕರೇ ಮತ್ತು ಇಂಡಿ ತಾಲೂಕಿನ ಎಲ್ಲ ಅಡಿಗೆಯವರೇ, ಅಡಿಗೆ ಸಹಾಯಕರೇ ಮತ್ತು ರಾತ್ರಿ ಕಾವಲುಗಾರ ಹೊರಗುತ್ತಿಗೆ ನೌಕರರ ಬಂಧುಗಳೇ, ಇವತ್ತು ಇದು ಎರಡನೇ ಸರಿ. ನಾನು ಹೋದ ವರ್ಷ ಇಂಡಿ ಸರ್ ಅಧ್ಯಕ್ಷತೆಯಲ್ಲಿ ಕೂಡ ಪ್ರೀ ಮ್ಯಾಟ್ರಿಕಲ್ ಮಾಡಿದ್ವಿ. ಇದು ನಮ್ಮ ಉಮೇಶ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಲೇಡೀಸ್ ಹಾಸ್ಟೆಲಲ್ಲಿ ಇವತ್ತು ಎರಡನೇ ಕುಂದುಕೊರತೆ ಸಭೆಯನ್ನು ಮಾಡ್ತಾ ಇದ್ವಿ. ನಾವು ಸುಮಾರು ಈಗಾಗಲೇ 10-15 ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ದುಡಿತಾ ಬಂದಿದ್ದೀವಿ ಮತ್ತು ನಮಗೆ ಆ ಏಜೆನ್ಸಿಯವರು ನಮ್ಮ ಪ್ರಮುಖ ಎರಡು ಬೇಡಿಕೆಯನ್ನು ಈಗಾಗಲೇ ಸುಮಾರು ಜಿಲ್ಲೆಯಿಂದ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಕೂಡ ನಾವು ಸಾಕಷ್ಟು ಬಾರಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ನಮಗೆ ಪ್ರಮುಖವಾಗಿ ಎರಡು ಬೇಡಿಕೆಗಳು. ಒಂದು, ಈ ಹೊರಗುತ್ತಿಗೆ ಅಂತಕ್ಕಂಥ ಜೀತ ಪದ್ಧತಿಯಿಂದ ಮುಕ್ತಿಗೊಳಿಸಬೇಕು, ಏಜೆನ್ಸಿ ಅವರನ್ನು ರದ್ದು ಮಾಡ್ಬೇಕಂತ ಹೇಳಿ ಒಂದು ಬೇಡಿಕೆ. ಇನ್ನೊಂದು, ನಮಗೆ ಕನಿಷ್ಠ ವೇತನ 31,000 ಕೊಡ್ಬೇಕಂತ ಹೇಳಿ ಮಾನ್ಯ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಸ್ವತಃ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಒಂದು ಧರಣಿ ಸ್ಥಳಕ್ಕೆ ಬಂದು ನಾವು ಎರಡು ಬೇಡಿಕೆಯನ್ನು ಮಾನ್ಯ ಸಚಿವರ ಗಮನಕ್ಕೆ ತಂದಾಗ ಮಾನ್ಯ ಸಚಿವರು 5 ಜಿಲ್ಲೆಗಳನ್ನು ಆಯ್ಕೆ ಮಾಡಿ ಸೊಸೈಟಿ ಮಾಡ್ತೀವಿ ಅಂತ ಹೇಳಿ ಒಪ್ಪಿಕೊಂಡು ನಾವು ಸುಮಾರು ಎಲ್ಲ ಜಿಲ್ಲೆಯಲ್ಲಿ ಕೂಡ ನಾವು ಬಿಜಾಪುರದಲ್ಲಿ ಸುಮಾರು 17 ದಿನ ಹಗಲು ರಾತ್ರಿ ಪ್ರತಿಭಟನೆ ಮಾಡಿ ಮಾನ್ಯ ಇಂದಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷ ಸಭೆ ಮಾಡಿ ಮಾಡ್ತೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಇಲ್ಲ, ಕಾಮತ್ ಹೋಟೆಲಿಂದ ಕಾರ್ಮಿಕ ಇಲಾಖೆಯ ದವಾಖಾನೆ ಇದೆ, 2 ಫ್ಲೋರ್ ಇದೆ ಅದು. ನಿಮಗೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಅಲ್ಲೇ ನೀವು ಅಡ್ಮಿಟ್ ಆಗ್ಬೋದು ಮತ್ತು ಗುಳಿಗೆ ಔಷಧಿ ಫ್ರೀ ಕೊಡ್ತಾರೆ. ಅಕಸ್ಮಾತ್ ಎಮರ್ಜೆನ್ಸಿ ಇತ್ತಂದ್ರೆ ಅವ್ರು ಎಲ್ಲಿ ಬರ್ದು ಕೊಡ್ತಾರಲ್ಲ, ನೀವು ಅಲ್ಲಿ ಹೋಗಿ ಅಡ್ಮಿಟ್ ಆದ್ರೆ ನಿಮಗೆ 1 ಲಕ್ಷ ಇದ್ದಿದ್ದು ಮೊನ್ನೆ ಸಿದ್ದರಾಮಯ್ಯ ಅವರು 5 ಲಕ್ಷವರೆಗೂ ಕೂಡ ಮಾಡಿದ್ದಾರೆ. ನೀವು ಎಲ್ಲಿ ಸಿಕ್ಕಲ್ಲಿ ಹೋಗಿ ತೋರ್ಸಂಬಂದ್ರೆ ಕೊಡಂಗಿಲ್ಲ. ನೀವು ಫಸ್ಟ್ ನೀವು ಕಾರ್ಮಿಕ ಆಸ್ಪತ್ರೆಗೆ ಹೋಗಿ ಎಂಟ್ರಿ ಮಾಡಿಸ್ಬೇಕು ನಿಮ್ಮ ಕಾರ್ಡ್. ಅವ್ರು ಎಲ್ಲಿ ಬರ್ದು ಕೊಡ್ತಾರಲ್ಲ ಅಲ್ಲಿ ಹೋದ್ರೆ ಫ್ರೀ ಆಕೈತಿ. ನೀವು ಡೈರೆಕ್ಟರ್ ಹೋದ್ರೆ ಕೊಡಂಗಿಲ್ಲ. ನಿಮಗೆ ಸಣ್ಣ ಪುಟ್ಟ ಏನೇ ಸಹ ಇದಿದ್ರು ಕೂಡ ಅವ್ರು ಚೆಕ್ ಮಾಡ್ತಾರ, ಗುಳಿಗೆ ಔಷಧಿ ಫ್ರೀ ಕೊಡ್ತಾರ ಅಂತ ಯೂಸ್ ಮಾಡ್ಕೋರಿ. ಕಾಮತ್ ಹೋಟೆಲ್ ಹಿಂದ್ಗಡೆ
ಕಾಮತ್ ಹೋಟೆಲ್ ಹಿಂದ್ಗಡೆ ಹೋಗ್ಬೇಕಾಯ್ತು.
ಅಲ್ಲಿ
ಏಜೆನ್ಸಿ ಅವ್ರ ಕಡೆಯಿಂದ ಲೆಟರ್ ತಗೊಂಡ್ ಹೋಗ್ಬೇಕ್ರಿ.
ವಿಲೇಜ್.
ಅಂದ್ರೆ ಅದಕ್ಕೆ ನೀವೆಲ್ಲ ಸಪೋರ್ಟ್ ಆಗಿದ್ದಕ್ಕೆ ನಿಮ್ಮ ಅಧ್ಯಕ್ಷ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಎಲ್ಲರೂ ಅವರಿಗೂ ಸಹಿತ ಬೆಂಬಲ ಕೊಡಬೇಕು. ಇಲಾಖೆ ನಿಮ್ಗೆ ಯಾವಾಗಲೂ ಬೆಂಬಲಕ್ಕಿದೆ. ನಿಮ್ದು ಯಾವುದೇ ಕಷ್ಟ ಸುಖಗಳಿದ್ದಾಗ ನಮ್ಮ ವಾರ್ಡನ್ ಸ್ಪಂದಿಸ್ತಾರೆ, ನಾವು ಸ್ಪಂದಿಸ್ತೇವೆ. ಸಮಸ್ಯೆಗಳಿದ್ದಾಗ ಸಹಿತ ಬರ್ತೇವೆ. ಒಳ್ಳೇದು ಮಾಡಿದಾಗ ಸಹಿತ ನಿಮ್ಮನ್ನು ಪ್ರಶಂಸೆ ಮಾಡುವಂತ ಕೆಲಸ ಇಲಾಖೆ ಮಾಡ್ತಾ ಇದೆ. ಅದಕ್ಕೆ ಇವತ್ತಿನ ಈ ಕುಂದುಕೊರತೆ ಸಭೆಯಲ್ಲಿ ನೀವೇನ್ ಬಂದಿದ್ದೀರಲ್ಲ, ಪ್ರತಿಯೊಬ್ಬರು ನಿಮ್ಮ ನಿಮ್ಮ ವಸತಿ ನಿಲಯಗಳಾಗಿರ್ಬೋದು ಅಥವಾ ನೀವು ಕೆಲಸ ಮಾಡುವ ಸ್ಥಳದಲ್ಲಾಗಿರ್ಬೋದು. PF ಜಮಾ ಆಗಿಲ್ಲ, ESI ಜಮಾ ಆಗಿಲ್ಲ. ಸರಿ ಮಾತಾಡೋದು ಯಾರು? ESI card ಕೊಟ್ಟಿದಾರ? ಮಾತೇಶ್ವರ ಅವ್ರ ಹೆಸರು ಬರ್ಕೋರಿ. ESI card ಕೊಡ್ಬೇಕು, ಜಮಾ ಆಗಿದ್ದು ಕೊಡು. ಯಾರಿಗೂ ಬಂದಿಲ್ಲ. ಮತ್ತೆ ಹೇಳ್ಬೇಕು. ಓಕೆ, ಆಯ್ತಲ್ಲ, ಅದೊಂದೇ ಪ್ರಾಬ್ಲಮ್. PF ಎಲ್ಲ ಕ್ಲಿಯರ್ ಇದೆಯಾ? ಓಕೆ, ESI card ಕೊಡಿಸ್ತು. ನೆಕ್ಸ್ಟ್ ಸಾಲೋಟಗಿ ಲಕ್ಷ್ಮೀಬಾಯಿ ಭೀಮರಾಯ್ ತಳವಾರ್, ದುಂಡಮ್ಮ ವಾಲಿಕರ್, ಕಲಾವತಿ ಮಾದರ್.